ಆಯುರ್ವೇದವನ್ನು ಪ್ರೀತಿಸುವ ಮತ್ತು ಗೌರವಿಸುವ ಕಪೋತಗಿರಿಯ ವನಸಿರಿ ದರ್ಪಣದ ವೀಕ್ಷಕರಲ್ಲಿ ಈ ದಿನ ಪ್ರತಿ ಆಯುರ್ವೇದ ಗ್ರಂಥಕಾರರು, ಶಾಸ್ತ್ರಕಾರರು ತಮ್ಮ ಗ್ರಂಥದಲ್ಲಿ ಈ ರಸಾಯನ ವಿಭಾಗ, ರಸಾಯನ ಅಧಿಕರಣದಲ್ಲಿ ಇತ್ತ ಕಡೆ ರೋಗದಿಂದ ಬಳಲುವವರಿಗೆ ಮತ್ತು ರೋಗ ಇಲ್ಲದೆ ಆರೋಗ್ಯವಾಗಿರತಕ್ಕಂತಹ ಜನಗಳಿಗಾಗಿ ದೀರ್ಘ ಕಾಲದವರೆಗೆ ಯಾವುದೇ ರೋಗ ಆಕ್ರಮಿಸದೆ ದೇಹ ಸ್ಥಿರವಾಗಿದ್ದು, ವಯಸ್ಸು ಸ್ಥಿರವಾಗಿದ್ದು, ದೇಹಬಲ ಊನವಾಗದಂತೆ ಸ್ವಾಸ್ಥ್ಯವನ್ನು ಕಾಪಾಡುವ ಮೂಲಿಕೆಗಳನ್ನು ಈ ರಸಾಯನ ಅಧಿಕರಣದಲ್ಲಿ ಋಷಿಮುನಿಗಳು ಸಂಶೋಧಿಸಿ ಅವುಗಳ ಪ್ರಯೋಜನವನ್ನು ಜೀವಸಂಕುಲದ ಸ್ವಾಸ್ಥ್ಯ ರಕ್ಷಣೆಗಾಗಿ, ಮನೋದೈಹಿಕ ಬಲದ ಉತ್ಕೃಷ್ಟತೆಗಾಗಿ ಪ್ರತಿಪಾದನೆ ಮಾಡುತ್ತಲೇ ಬಂದಿರುತ್ತಾರೆ. ಅಂತಹ ಹಲವಾರು ರಸಾಯನಗಳನ್ನು ಋಷಿಮುನಿಗಳು ಹೇಳಿರುವುದು ವೈದ್ಯಶಾಸ್ತ್ರದ ಅನಂತ ವರ್ಣನೆಗಳಲ್ಲಿ ಸಿಕ್ಕೇ ಸಿಗುತ್ತದೆ. ಅವುಗಳಲ್ಲಿ ಕೆಲವೊಂದಿಷ್ಟು ತುಂಬ ಹಣವಿರುವವರಿಗೆ ಮತ್ತು ಹೆಚ್ಚು ಅನುಕೂಲತೆ ಉಳ್ಳವರಿಗೆ ಇತ್ಯಾದಿ ದೊರೆಯುವಂತಹ ಹಲವಾರು ರಸಾಯನ ವಿಭಾಗಗಳು ಇರುತ್ತಿದ್ದು, ಇದರಲ್ಲಿ ಜನಸಾಮಾನ್ಯರಿಗೆ ಹಣ ಖರ್ಚು ಮಾಡುವ ಸಾಮರ್ಥ್ಯ ಇಲ್ಲದೇ ಇರತಕ್ಕಂತಹ ಸಾಮಾನ್ಯ ಜನರಿಗೆ ಕೂಡ ಸ್ವಾಸ್ಥ್ಯ ರಕ್ಷಣೆಗಾಗಿ ಕರುಣಾಳು ಹೃದಯರಾದ ಋಷಿಮುನಿಗಳು ನಯಾಪೈಸೆ ಖರ್ಚಿಲ್ಲದೆ ಶ್ರೀ ಸಾಮಾನ್ಯರು ಕೂಡ ತಮ್ಮ ಸ್ವಾಸ್ಥ್ಯವನ್ನು ಹೇಗೆ ರಕ್ಷಣೆ ಮಾಡಿಕೊಳ್ಳಬೇಕೆಂದು ಈ ತ್ರಿಫಲ ರಸಾಯನವೆಂದು ಒಂದು ರಸಾಯನವನ್ನು ಹೇಳುತ್ತಾರೆ. ಈ ತ್ರಿಫಲೆ ಎಂದರೆ ಮೂರು ಫಲಗಳು ಎಂದರ್ಥ. ಅದರಲ್ಲಿ ನೆಲ್ಲಿಕಾಯಿ, ತಾರೆಕಾಯಿ ಮತ್ತು ಅಳಲೆಕಾಯಿ ಈ ಮೂರು ಕಾಯಿಗಳು ಬರುತ್ತವೆ. ಬಡವರಿಗೂ ಶ್ರೀಮಂತರಿಗೂ ಹಿರಿಯರಿಗೂ ಕಿರಿಯರಿಗೂ ಸಮಾನ ಭಾವದಲ್ಲಿ ಸ್ವಾಸ್ಥ್ಯ ರಕ್ಷಣೆ ಮಾಡುವ ಈ ಮೂರು ಫಲಗಳು ಎಲ್ಲರಿಗೂ ಎಟುಕುವಂತಹ ಈ ಕಪ್ಪತ್ತಗುಡ್ಡದ ಅರಣ್ಯದಲ್ಲಿ, ಕಪ್ಪತ್ತಗುಡ್ಡದ ಒಡಲಿನಲ್ಲಿ ಈ ಮೂಲಿಕೆಗಳು ಬೆಳೆಯುತ್ತಿದ್ದು, ವಿಶೇಷವಾಗಿ ಈ ಡಿಸೆಂಬರ್ ತಿಂಗಳಿನಲ್ಲಿ ಸಂಗ್ರಹಿಸಿದ ಮೂಲಿಕೆಗಳು ಅತ್ಯಂತ ಶಕ್ತಿಶಾಲಿಯಾಗಿ, ಏಕೆಂದರೆ ಮಳೆಗಾಲ ಕಳೆದು ಚಳಿಗಾಲ ಆರಂಭವಾಗುವ ಈ ಸಮಯದಲ್ಲಿ ಎಲ್ಲ ವನಸ್ಪತಿಗಳು ಪಕ್ವಗೊಂಡು ಸಂಪೂರ್ಣ ಶಕ್ತಿ ಸಾಮರ್ಥ್ಯದೊಂದಿಗೆ ಮಾಗಿರುತ್ತವೆ ಎಂದು ಶಾಸ್ತ್ರಕಾರರು ಹೇಳುತ್ತಾರೆ. ಅದರಂತೆ ಈಗ ನೀವು ನೋಡುತ್ತಿರುವ ಈ ಅಳಲೆಕಾಯಿ ಹೀಗೆ ಗಿಡದಲ್ಲಿಯೇ ಪಕ್ವಗೊಂಡು ಸ್ವಲ್ಪ ಹಳದಿ ವರ್ಣಕ್ಕೆ ತಿರುಗಿಕೊಂಡಿದ್ದು ಸಂಪೂರ್ಣ ಪಕ್ವವಾಗಿ ಮಾಗಿದ ಸ್ಥಿತಿಯಲ್ಲಿ ದೊರೆಯುತ್ತದೆ. ವೀಕ್ಷಕರೇ, ಈ ಅಳಲೆಕಾಯಿಯನ್ನು ಅಭಯ ಎಂದು ಶಾಸ್ತ್ರಕಾರರು ಕರೆಯುತ್ತಾರೆ. ಎಂದರೆ ಎಲ್ಲ ಭಯಗಳನ್ನು ನಿವಾರಣೆ ಮಾಡುವಂತಹುದು. ಬಡವ ಬಲ್ಲಿದರೆಲ್ಲರಿಗೂ ಆಶ್ವಾಸನೆಯನ್ನು ನೀಡುವಂತಹುದು, ಭಯವನ್ನು ಕಳೆಯುವಂತಹುದು. ಏಕೆಂದರೆ ಈ ಅಳಲೆಕಾಯಿ ಒಂದನ್ನೇ ಏನೂ ಹಣ ಖರ್ಚು ಮಾಡುವ ಅಗತ್ಯವೇ ಇಲ್ಲ. ಈ ಕಪ್ಪತ್ತು ಗುಡ್ಡದಂತಹ ಅರಣ್ಯದ ವಿಭಾಗಕ್ಕೆ ಹೋದರೆ ಕಾಡಿನಲ್ಲಿ ಗುಡ್ಡದಲ್ಲಿ ಈ ಅಳಲೆಕಾಯಿಗಳು ಯಥೇಚ್ಛವಾಗಿ ಸಿಗುತ್ತವೆ. ಇವುಗಳನ್ನು ಈ ಸಮಯದಲ್ಲಿ ಮಾತ್ರ, ಈ ಡಿಸೆಂಬರ್ ತಿಂಗಳ ಅಂತ್ಯದಲ್ಲಿ ತೆಗೆದುಕೊಂಡು ಬಂದು ಈ ರೀತಿ ನೆರಳಿನಲ್ಲಿ ಹಾಕಿ ಒಣಗಿಸಿಟ್ಟುಕೊಂಡು, ಒಣಗಿದ ಮೇಲೆ ಇವುಗಳನ್ನು ಜಜ್ಜಿ ಇದರಿಂದ ಬೀಜವನ್ನು ಬೇರ್ಪಡಿಸಿ ಉಳಿದ ಭಾಗವನ್ನು ಕುಟ್ಟಿ ಸೂಕ್ಷ್ಮವಾದ ಚೂರ್ಣ ತಯಾರಿಸಿಟ್ಟುಕೊಂಡು ಒಂದು ಸ್ವಚ್ಛವಾದ ಗಾಜಿನ ಅಥವಾ ಈ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿಟ್ಟುಕೊಂಡು ಈ ಜನವರಿ ಮತ್ತು ಫೆಬ್ರವರಿ ತಿಂಗಳಿನಲ್ಲಿ 2 ತಿಂಗಳು ಮಾತ್ರ, ಈ 2 ತಿಂಗಳಿನಲ್ಲಿ ಈ ಅಳಲೆಕಾಯಿಯ ಚೂರ್ಣದ ಸಮಭಾಗದಲ್ಲಿ ಈ ಸಣ್ಣ ಹಿಪ್ಪಲಿ ಎಂದು ಈ ಮಸಾಲೆ ಮಾರುವ ಅಂಗಡಿಯಲ್ಲಿ ಸಿಗುವ ಹಿಪ್ಪಲಿ ಎಂಬ ವನಸ್ಪತಿಯನ್ನು ತಂದು ಅದನ್ನು ಕೂಡ ಸಣ್ಣದಾಗಿ ಚೂರ್ಣ ಮಾಡಿಟ್ಟುಕೊಂಡು ಈ 2 ತಿಂಗಳು ಜನವರಿ ಮತ್ತು ಫೆಬ್ರವರಿ ತಿಂಗಳಿನಲ್ಲಿ ಈ ಹಿಪ್ಪಲಿಯ ಚೂರ್ಣ ಮತ್ತು ಈ ಅಳಲೆಕಾಯಿಯ ಚೂರ್ಣವನ್ನು ಸಮಾನವಾಗಿ ಬೆರೆಸಿಟ್ಟುಕೊಂಡು ಪ್ರತಿನಿತ್ಯ ಮುಂಜಾನೆ ಮತ್ತು ಸಾಯಂಕಾಲ ಖಾಲಿ ಹೊಟ್ಟೆಗೆ ಜೇನುತುಪ್ಪದಲ್ಲಿ ಕಲಸಿ ಸೇವನೆ ಮಾಡಬೇಕೆಂದು ಶಾಸ್ತ್ರಕಾರರು ಹೇಳುತ್ತಾರೆ. ಎಂದರೆ ಈ ಚಳಿಗಾಲದ ಈ ಹೇಮಂತ ಶಿಶಿರ ಋತುವಿನಲ್ಲಿ ಮನುಷ್ಯ ದೇಹದಲ್ಲಿ ಕಫ ಮತ್ತು ಪಿತ್ತವು ಉಲ್ಬಣಗೊಂಡು ಸ್ವಾಸ್ಥ್ಯವನ್ನು ಕೆಡಿಸುತ್ತದೆ. ಆದ ಕಾರಣ ಅಳಲೆಕಾಯಿಯನ್ನು ಹಿಪ್ಪಲಿಯ ಚೂರ್ಣದೊಡನೆ ಸೇವಿಸುವುದರಿಂದ ಆರೋಗ್ಯದ ರಕ್ಷಣೆಯಾಗುತ್ತದೆಂದು ಈ ಋಷಿಮುನಿಗಳು ಹೇಳುತ್ತಾರೆ. ಅದರಂತೆ ಮುಂದೆ ಈ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಿನಲ್ಲಿ ಎಂದರೆ ಬಿಸಿಲುಗಾಲ, ಆಗ ಕಫ ಶರೀರದಲ್ಲಿ ಈ ಚಳಿಗಾಲದಲ್ಲಿ ಶರೀರದಲ್ಲಿ ಉಲ್ಬಣವಾಗಿ ಸಂಗ್ರಹವಾದ ಕಫವು ಬಿಸಿಲಿನ ಕಾಲದಲ್ಲಿ ಪ್ರಕೋಪಗೊಂಡು ಕಫ ಸಂಬಂಧಿ ಸಮಸ್ಯೆಗಳು ಉಂಟಾಗುತ್ತವೆ. ಈ ಉಸಿರಾಟದ ತೊಂದರೆ, ಅಸ್ತಮಾ, ಚರ್ಮದ ಸಮಸ್ಯೆಗಳು, ಕಣ್ಣಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಇತ್ಯಾದಿಗಳು ಉಂಟಾಗಿ ಆರೋಗ್ಯವನ್ನು ಹಾಳು ಮಾಡುತ್ತವೆ ಎಂದು ಹಾಳು ಮಾಡುವುದನ್ನು ಮನಗಂಡು ಋಷಿಮುನಿಗಳು ಈ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಿನಲ್ಲಿ ಜೇನುತುಪ್ಪದೊಡನೆ ಈ ಅಳಲೆಕಾಯಿಯ ಚೂರ್ಣವನ್ನು ಸೇವಿಸಬೇಕೆಂದು ಹೇಳುತ್ತಾರೆ. ಮತ್ತು ಮುಂದೆ ಈ ಮೇ ಮತ್ತು ಜೂನ್ ತಿಂಗಳಿನಲ್ಲಿ ಮಳೆ ಎಂದರೆ ಮಳೆಗಾಲದ ಆರಂಭದ ದಿನಗಳಲ್ಲಿ ಮೇ ಮತ್ತು ಜೂನ್ ತಿಂಗಳಲ್ಲಿ ಈ ಅಳಲೆಕಾಯಿಯ ಚೂರ್ಣವನ್ನು ಈ ಸೈಂಧವ ಲವಣ ಎನ್ನುವ ಉಪ್ಪಿನೊಡನೆ ಸೇವನೆ ಮಾಡಬೇಕೆಂದು ಹೇಳುತ್ತಾರೆ. ಮತ್ತು ಮುಂದೆ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಿನಲ್ಲಿ ಈ ಅಳಲೆಕಾಯಿ ಚೂರ್ಣವನ್ನು ಸಕ್ಕರೆಯೊಡನೆ ಸೇವನೆ ಮಾಡಬೇಕೆಂದು ಹೇಳುತ್ತಾರೆ. ಮತ್ತು ಈ ನವೆಂಬರು ಮತ್ತು ಡಿಸೆಂಬರ್ ತಿಂಗಳಿನಲ್ಲಿ ಈ ಅಳಲೆಕಾಯಿ ಚೂರ್ಣವನ್ನು ಶುಂಠಿಯ ಚೂರ್ಣದೊಡನೆ ಸೇವಿಸಬೇಕೆಂದು ಶಾಸ್ತ್ರಕಾರರು ಹೇಳುತ್ತಾರೆ. ಎಂದರೆ ಜನವರಿ ತಿಂಗಳಿನಿಂದ ಹಿಡಿದು ಡಿಸೆಂಬರ್ ತಿಂಗಳಿನವರೆಗೆ ಈ ಚೂರ್ಣವನ್ನು, ಅಳಲೆಕಾಯಿ ಚೂರ್ಣವನ್ನು ಪ್ರತಿ 2 ತಿಂಗಳಿಗೊಮ್ಮೆ ಬದಲಿ ಈಗ ಹಿಂದೆ ವಿವರಿಸಿದ ರೀತಿ ಸೇವನೆ ಮಾಡುವುದರಿಂದ ಯಾವುದೇ ಒಂದು ಹಣಕಾಸಿನ ವ್ಯರ್ಥ ದುಂದು ವೆಚ್ಚವಿಲ್ಲದೆ ಸಂಪೂರ್ಣ ಆರೋಗ್ಯವನ್ನು ಜೀವನ ಪರ್ಯಂತ ರಕ್ಷಣೆ ಮಾಡಿಕೊಳ್ಳಬಹುದೆಂದು ಕರುಣಾಳು ಹೃದಯರಾದ ಋಷಿಮುನಿಗಳು ಹೇಳಿರುತ್ತಾರೆ. ಇದರಂತೆ ಈ ಅಭಯ ರಸಾಯನವನ್ನು ಮಾಡಿಟ್ಟುಕೊಂಡು ವೀಕ್ಷಕರೇ, ಈಗ ಈ ಸಮಯದಲ್ಲಿ ಈ ಕಾಡಿನಲ್ಲಿ ಈ ಮೂಲಿಕೆಗಳ ಫಲಗಳು ಸಿಗುತ್ತಿರುತ್ತವೆ. ಎಂದರೆ ಈ ಮೂಲಿಕೆಯ ಒಂದು ವೈಶಿಷ್ಟ್ಯವೇನೆಂದರೆ, ಈ ಡಿಸೆಂಬರ್ ತಿಂಗಳಿನಲ್ಲಿ ಹರಿದುಕೊಂಡ ಮೂಲಿಕೆ ಮಾತ್ರ ಹೀಗೆ ಈ ಹಳದಿ ಬಣ್ಣಕ್ಕೆ ತಿರುಗಿರುತ್ತದೆ. ಇದಕ್ಕಿಂತ ಮೊದಲೇ ಹರಿದುಕೊಂಡ ಮೂಲಿಕೆಗಳು ಕಪ್ಪಾಗಿ ಸಂಪೂರ್ಣ ವನಸ್ಪತಿಯ ಶಕ್ತಿ ಸಾರವನ್ನು ಒಳಗೊಂಡಿರುವುದಿಲ್ಲ, ಪಕ್ವವಾಗಿರುವುದಿಲ್ಲ. ಹೀಗಾಗಿ ಆಯುರ್ವೇದ ಔಷಧಿಗಳನ್ನು ಆಯಾ ಋತುಮಾನಗಳಲ್ಲಿ ಕಾಲಪಕ್ವ ಮತ್ತು ಋತುಪಕ್ವ ಎಂದು ಎರಡು ಮಾತನ್ನು ಶಾಸ್ತ್ರಕಾರರು ಹೇಳುತ್ತಾರೆ. ಹೀಗೆ ಋತುಮಾನಗಳಲ್ಲಿ ಪಕ್ವವಾದ ವನಸ್ಪತಿಗಳನ್ನು ಸರಿಯಾದ ಸಮಯದಲ್ಲಿ ಬಳಸುವುದರಿಂದ ಸಮಸ್ತ ಮಾನವ ದೇಹಕ್ಕೆ ಮತ್ತು ಮನಸ್ಸಿಗೆ ಸಂಬಂಧಪಟ್ಟಂತೆ ಎಲ್ಲ ಸಮಸ್ಯೆಗಳು ಸಂಪೂರ್ಣವಾಗಿ ನಿರ್ನಾಮವಾಗುತ್ತವೆ ಎಂದು ಶಾಸ್ತ್ರಕಾರರು ಅಭಿಪ್ರಾಯಪಡುತ್ತಾರೆ. ಈಗ ವಿವರಿಸಿದ ಈ ಒಂದು ವರ್ಷ ಜನವರಿಯಿಂದ ಹಿಡಿದು ಡಿಸೆಂಬರ್ವರೆಗೆ ಹೀಗೆ ಸೇವನೆ ಮಾಡುವ ವಿಧಾನವನ್ನು ಮಹಾಕವಿ ಕಾಳಿದಾಸ ಕವಿಯು ತನ್ನ ವೈದ್ಯ ಗ್ರಂಥವಾದ ಮನೋರಮ, ವೈದ್ಯ ಮನೋರಮ ಎಂಬುವ ಗ್ರಂಥದಲ್ಲಿ ಈ ಮಾತನ್ನು ಉಲ್ಲೇಖಿಸಿದ್ದಾನೆ. ಇದು ಸರ್ವೇ ಸಾಮಾನ್ಯ ಎಲ್ಲರಿಗೂ ಪ್ರಯೋಜನಕ್ಕೆ ಬರುತ್ತದೆಂಬುದನ್ನು ತಿಳಿಸುವುದಕ್ಕಾಗಿ ನಯಾಪೈಸೆ ಖರ್ಚಿಲ್ಲದೆ ಸ್ವಾಸ್ಥ್ಯ ರಕ್ಷಣೆಯನ್ನು ಎಲ್ಲರೂ ಮಾಡಿಕೊಳ್ಳಬೇಕೆಂಬ ಅಭಿಲಾಷೆಯಿಂದ ಮಹಾಕವಿ ಕಾಳಿದಾಸನ ಆಶಯವನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ವೀಕ್ಷಕರೇ, ಸಾಧ್ಯವಾದಷ್ಟು ನೀವೇ ಪ್ರಯತ್ನಪಟ್ಟು ಈ ಸಮಯದಲ್ಲಿ, ಈ ಡಿಸೆಂಬರ್ ತಿಂಗಳಿನ ಚಳಿಗಾಲದಲ್ಲಿ ಈ ಫಲಗಳನ್ನು ತಂದು ಸಂಗ್ರಹಿಸಿಟ್ಟುಕೊಂಡು ನೀವೇ ಸ್ವಲ್ಪ ಶ್ರಮಪಟ್ಟು ಮಾಡಿಕೊಂಡರೆ ತುಂಬ ಅತ್ಯುಪಯುಕ್ತವಾದ ಫಲವು ದೊರೆಯುತ್ತದೆ ಎಂದು ಧಾರಾಳವಾಗಿ ಹೇಳಬಹುದು. ಹಾಗಂತ ಶಾಸ್ತ್ರಕಾರರೆಲ್ಲರೂ ಘಂಟಾಘೋಷವಾಗಿ ಸಾರಿ ಹೇಳುತ್ತಾರೆ. ಇದೇ ಮಾತನ್ನು ನಿಮ್ಮಲ್ಲಿ ನಾನು ಹಂಚಿಕೊಂಡು ಈ ವಿಷಯವನ್ನು ನಿಮ್ಮೊಂದಿಗೆ ತಿಳಿಸಿಕೊಂಡು ನಿಮ್ಮ ಎಲ್ಲರಿಗೂ ನಮಸ್ಕಾರಗಳನ್ನು ಹೇಳುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರಗಳು.